ಅತಿ ಹಿಂದುಳಿದ ವರ್ಗಗಳ ಪ್ರತಿ ನಿಗಮಕ್ಕೆ 500 ಕೋಟಿ ರೂಪಾಯಿ ಬಿಡುಗಡೆ ಮಾಡಬೇಕು ಎಂದು ರಾಜ್ಯ ಸರ್ಕಾರಕ್ಕೆ ಈಡಿಗ ಸಮಾಜದ ಶ್ರೀ Pranavananda Swamiji ಒತ್ತಾಯಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಾಂತರಾಜು ವರದಿಯನ್ನು ಕೂಡಲೇ ಜಾರಿಗೆ ತರಬೇಕು. ಅತಿ ಹಿಂದುಳಿದ ವರ್ಗಗಳ ಪ್ರತಿ ನಿಗಮಕ್ಕೆ ರೂಪಾಯಿ 500 ಕೋಟಿಗಳನ್ನು ಬಿಡುಗಡೆ ಮಾಡಬೇಕು. ಕೋಲಾರ ಕೌನ್ಸಿಲರ್ ಶ್ರೀನಿವಾಸ್ ಅವರ ಬರ್ಬರ ಹತ್ಯೆಯ ಕೊಲೆ ಪ್ರಕರಣವನ್ನು ಸಿಬಿಐ ತನಿಖೆಗೆ ಒಪ್ಪಿಸಬೇಕು. ಅತಿ ಹಿಂದುಳಿದ ವರ್ಗಗಳ ಕೋರಿಕೆ, ಕಲಿಕೆ, ಸೌಖ್ಯ ರಕ್ಷಣೆ ಹಿನ್ನೆಲೆಯಲ್ಲಿ ಚಾಲ್ತಿಯಲ್ಲಿರುವ ಕುಲಕಸಬನ್ನು ವ್ಯವಸ್ಥಿತವಾಗಿ ಮಾಡಬೇಕು. ನಿಷೇಧ ಮಾಡಿದ ಕುಲಕಸಬುಗಳನ್ನು ಮರಳಿ ನೀಡುವುದು ಅಥವಾ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಅತಿ ಹಿಂದುಳಿದ ವರ್ಗಗಳಿಂದ ಜಾತಿ ಮೀಸಲಾತಿ ಹಾಗೂ ಒಳಜಾತಿ ಮೀಸಲಾತಿಗಾಗಿ ಹೋರಾಟ ಮಾಡುವ ಅತಿ ಹಿಂದುಳಿದ ಬೇಡಿಕೆಗಳನ್ನು ಕೂಡಲೇ ಈಡೇರಿಸಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿದರು.
ಯಾವುದೂ ಸರ್ಕಾರ ಅಧಿಕಾರಕ್ಕೆ ಬಂದರೂ ಕೂಡ ಅವರೆಲ್ಲ ಹೇಳುತ್ತಾರೆ, ಶೋಷಿತ ವರ್ಗ ಬಗ್ಗೆ ಎಲ್ಲ ಹೇಳಿಕೊಂಡು ಸಮಾವೇಶಗಳೆಲ್ಲ ಮಾಡ್ತಾರೆ. ಆದರೆ ನಮ್ಮ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ವಿಷಯದಲ್ಲಿ ಇವತ್ತು ಕೂಡ ಎಲ್ಲಿಯೂ ಕೂಡ ಏನಾಗಲಿಲ್ಲ, ಪರಿಹಾರವನ್ನೇ ಆಗಲಿಲ್ಲ. ಅದಕ್ಕೋಸ್ಕರ ನಾವಿಲ್ಲಿ ಹೇಳಿರ್ತಕ್ಕಂಥದ್ದು ಮೊದಲನೇ ನಮ್ಮ ಡಿಮ್ಯಾಂಡ್, ಮೊನ್ನೆ ಬ್ಯಾಂಗ್ಳೂರಲ್ಲಿ ಸೇರಿರ್ತಕ್ಕಂಥ ಅದ್ರಲ್ಲಿ ಮಾಡಿರ್ತಕ್ಕಂಥ ಡಿಮ್ಯಾಂಡ್ ಏನು ಅಂತಕ್ಕಂಥದ್ದು, ಕಾಂತರಾಜ ವರದಿಯನ್ನೇ ಕೂಡಲೇ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಮೊಟ್ಟ ಮೊದಲನೇ ಬೇಡಿಕೆ. ಎರಡನೇದು, ಅತಿ ಹಿಂದುಳಿದ ವರ್ಗಗಳ ಶ್ರೇಯಾಭಿವೃದ್ಧಿಗಾಗಿ ಸ್ಥಾಪನೆಗೊಂಡಿರುವ ನಿಗಮಗಳೇನಿದೆಯಲ್ಲ, ಆ ನಿಗಮಗಳಿಗೆ ಇವತ್ತು ಒಂದು ರೂಪಾಯಿಯನ್ನು ಕೊಡಲಿಲ್ಲ. ಈ ಸರ್ಕಾರ ಬಂದ ಮೇಲೆ ಮೊದಲನೇ ಬಜೆಟಲ್ಲಿ 7 ನಿಗಮಕ್ಕೆ ಹಣವನ್ನು ಕೊಟ್ಟರು. ಸ್ವಾಗತ ಮಾಡುತ್ತೇವೆ, ಯಾರಿಗೂ ಕೊಡಬೇಡ ಅಂತ ನಾವು ಹೇಳೋದಿಲ್ಲ. ಅದರ ಒಂದೂ ಕೂಡ ಅತಿ ಹಿಂದುಳಿದ ವರ್ಗ ಒಂದೇ ಸಮಾಜ ಇದೆ. ಆದ್ದರಿಂದ ಆ ನಿಗಮಕ್ಕೆ ಪ್ರತಿ ನಿಗಮಕ್ಕೂ ಕೂಡ 500 ಕೋಟಿ ಹಣವನ್ನು ಕೊಟ್ಟು ಆಯಾಯ ಸಮುದಾಯದ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ವ್ಯವಸ್ಥೆಯನ್ನು ಬಲಪಡಿಸಬೇಕು ಅಂತಕ್ಕಂಥದ್ದು ಕೂಡ ಇವತ್ತು ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಕುಲಕಸಬುಗಳ ವಿಷಯದಲ್ಲಿಯೂ ಕೂಡ ನೀವುಗಳಿಗೂ ಗೊತ್ತಿದೆ, ಸಾಕಷ್ಟು ಕುಲಕಸಬುಗಳು ನಿಷೇಧ ಮಾಡಿದರೆ ಕೆಲವೊಂದು ಕುಲಕಸಬುಗಳು ಇವತ್ತಿದೆ. ವಿಶ್ವಕರ್ಮ ಸಮುದಾಯದ ಕುಲಕಸಬಿದೆ, ಹಡಪಾದ ಸಮುದಾಯದ ಕುಲಕಸಬಿದೆ. ಆದರೆ ಇದು ಯಾವುದೂ ಕೂಡ ಒಂದು ವ್ಯವಸ್ಥಿತವಾಗಿ ಇಲ್ಲ. ಇದಕ್ಕೆಲ್ಲೊಂದು ಚಾಲ್ತಿಯಲ್ಲಿರ್ತಕ್ಕಂಥ ಕುಲಕಸಬುಗಳ ರಕ್ಷಣೆ ಆಗಬೇಕು. ನಿಷೇಧ ಮಾಡಿರ್ತಕ್ಕಂಥ ಕುಲಕಸಬುಗಳ ಒಂದು ವೇಳೆ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಬೇಡಿಕೆ ಇದೆ. ಜೊತೆ ಛಲವಾದಿ ಸಮಾಜಕ್ಕೆ ಸೇರಿರ್ತಕ್ಕಂಥ ಕೋಲಾರ ಜಿಲ್ಲೆಯ ಶ್ರೀನಿವಾಸ್, ಕೌನ್ಸಿಲರ್ ಶ್ರೀನಿವಾಸ್ ಅಂತ ಹೇಳಿಕೊಂಡು ಅವರನ್ನೇ ಬರಬರಿ ಹತ್ಯೆ ಮಾಡಿದರು 2 ತಿಂಗಳು 3 ತಿಂಗಳ ಹಿಂದೆ. ಆ ತನಿಖೆಯೂ ಕೂಡ CBI ತನಿಖೆಗೆ ಒತ್ತಾಯವನ್ನು ಕೂಡ ನಾವು ಸರ್ಕಾರದಲ್ಲಿ ಮಾಡ್ತಾ ಇದ್ದೀವಿ. ಆದ್ದರಿಂದ ಅತಿ ಹಿಂದುಳಿದ ವರ್ಗ, ಹಿಂದುಳಿದ ವರ್ಗ ಅಂತವರು ಹೇಳಿಕೊಂಡು ಅಧಿಕಾರಕ್ಕೆ ಬಂದ ಮೇಲೆ ಈ ಸಮುದಾಯಗಳಿಗೆ ಸರಿಯಾದ ರೀತಿಯಲ್ಲಿ ಸಮುದಾಯವನ್ನೇ ನಡೆಸ್ಕೊಳ್ತಾ ಇಲ್ಲ ಅಂತಕ್ಕಂಥದ್ದು ಬೇಸರ ಇವತ್ತು ನಮ್ಮ ಎಲ್ಲ ಸಮುದಾಯಗಳಿಗೂ ಕೂಡ. ಅತಿ ಹಿಂದುಳಿದ ವರ್ಗದ ಕರ್ನಾಟಕ ರಾಜ್ಯದಲ್ಲಿ ಇವತ್ತು 38 ಸಮುದಾಯ ಈಗ ನಮ್ಮ ಈ ರಾಜ್ಯದ ಅತಿ ಹಿಂದುಳಿದ ಈ ಮಠಾಧೀಶ್ವರ ಮಹಾಸಭೆಯಲ್ಲಿದ್ದಾವೆ. ಇವರೆಲ್ಲರಲ್ಲಿಯೂ ಕೂಡ ಈ ಸಮಸ್ಯೆಗಳಿದ್ದಾವೆ. ಅದರಿಂದ ಸರ್ಕಾರ ಕೂಡಲೇ ಏನು ಮಾಡಬೇಕಾಗತ್ತೆ, ಈ ಬಜೆಟ್ ನಾಳೆ ಫೆಬ್ರವರಿ 16ನೇ ತಾರೀಕು ಬಜೆಟ್. ಉದಾಹರಣೆವಾಗಿ ಇವತ್ತು ಹಡಪಾದ ಸಮುದಾಯದ ಸಮಾಜ ರಾಜಕಾರಣಿಗಳಾಗಿ ಒಬ್ಬರೂ ಕೂಡ ಆ ಸಮಾಜದಿಂದ ರಾಜಕಾರಣಿಯಾಗಿ ಒಬ್ಬರಿಗೂ ಸ್ಥಾನಮಾನವನ್ನು ಕೊಡಲಿಲ್ಲ. ಹೂಗಾರ್ ಸಮುದಾಯದಿಂದ ಸ್ಥಾನಮಾನಗಳಿಲ್ಲ. ಅದೇ ರೀತಿ ಸಾಕು, ಇವತ್ತು ಇಲ್ಲಿ ಇರ್ತಕ್ಕಂಥ ಸ್ವಾಮಿಗಳ ಬಗ್ಗೆ ನಾನು ಹೇಳುತ್ತಾ ಇದ್ದೇನೆ. ನಿನ್ನೆ ನಾವು ದಾವಣಗೆರೆ ಇತ್ತು, ಅಲ್ಲಿ ಒಂದು 8-10 ಸ್ವಾಮಿಗಳಿದ್ದರು. ಇಲ್ಲಿಯೂ ಕೂಡ ಈ ರೀತಿಯಲ್ಲಿ ಆ ಸಮುದಾಯದ ಜನಸಂಖ್ಯೆ ಓಟ್ ಎಷ್ಟು ಮಟ್ಟಕ್ಕಿದೆ, ಅವ್ರ ಕಷ್ಟ ಸ್ಥಾನಮಾನ ಕೊಡಬೇಕು, ಉಳಿದವ್ರಿಗೆ ಯಾರಿಗೂ ಬೇಡ ಅಂತಕ್ಕಂಥದ್ದೇನಿದೆಯಲ್ಲ, ಇದು ಅಂಬೇಡ್ಕರ ಕನಸಲ್ಲ. ಅಂಬೇಡ್ಕರ ಕನಸು ಜನಸಂಖ್ಯೆ ಕಮ್ಮಿ ಆದರೂ ಸಹ ಆ ಪ್ರತಿಯೊಂದು ಮೈನ್ಯೂಟ್ ಆಗಿರ್ತಕ್ಕಂಥ ಜಾತಿಗಳ ಸಮೇತ ಪಾರ್ಲಿಮೆಂಟಲ್ಲಿಯೂ ವಿಧಾನಸಭೆಯಲ್ಲಿ ಗ್ರಾಮ ಪಂಚಾಯತ್ ಹಿಡಿದು ಎಲ್ಲದಲ್ಲಿಯೂ ಕೂಡ ಪ್ರವೇಶನ ಆಗೋದಕ್ಕೆ ಹಕ್ಕನ್ನೇ ಇರಬೇಕಾಗತ್ತೆ. ಅದಕ್ಕೋಸ್ಕರ ಇವತ್ತು ಸರ್ಕಾರಿಗಳೇನು ಮಾಡ್ತಾರೆ, ಬಜೆಟ್ಗಳಲ್ಲಿ ಹಣವನ್ನು ಕೊಡ್ತಾರೆ ಮಠಗಳಿಗೆ. ಮಠಗಳಿಗೆ ಬೇಕು ಅಂತೇಳಿ ನಮ್ಮದು ಯಾವುದೂ ಒತ್ತಾಯ ಇಲ್ಲ. ನಮ್ಮ ಅತಿ ಹಿಂದುಳಿದ ವರ್ಗದ ಮಠಾಧೀಶರಿಗೆ ಮಠಕ್ಕೆ ದುಡ್ಡು ಕೊಡಿ ಎಂದು ಕೇಳ್ತಾ ಇಲ್ಲ. ಆದರೆ ಯಾವುದೋ ಒಂದು ಪ್ರಭಾವಿ ಮಠಗಳಿಗೆ ನೀವು ದುಡ್ಡನ್ನೇ ಕೊಡುವ ಸಮಯದಲ್ಲಿ ಆ ಸಂವಿಧಾನದ ಭಾಗವಾಗಿರ್ತಕ್ಕಂಥ ನಮ್ಮ ಮಠಗಳಿಗೂ ಕೂಡ ದುಡ್ಡನ್ನೇ ಸರಿ ಸಮಾನವಾಗಿ ಹಂಚಬೇಕು ಅಂತಕ್ಕಂಥದ್ದು ನಮಗಿದಾವೆ.
ಬಿಲ್ವ ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಕಮಠ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ. ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, urology, nephrology, radiology, dialysis, advance ICU and advance OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, 24x7 emergency trauma center. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani temple, New Jevargi Road, Kalaburagi. Phone number 7420972719.